ಬೆನ್ಮೂಳೆಗೆ ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾರೆ ಅನಸ್ತೇಷ್ಯಾ, ಸೊ ಸೊಂಟ ನೋವು ಬರುತ್ತೆ. ಅದಾದ್ಮೇಲೂ ತುಂಬ ಯಾವಾಗಲೂ ಸಿ ಸೆಕ್ಷನ್ ಆಗಿದೆ, ಇನ್ನೂ ಬೆನ್ನೋವು ಬರ್ತಾ ಇದೆ ಅನ್ನೋರಿಗೆ ಮನೆಯಲ್ಲೇ ಒಂದೆರಡು ವರ್ಕೌಟ್ ಮಾಡ್ಬೋದು. ಹೇಗೆ ಅಂತ ಹೇಳ್ಕೊಡ್ತೀನಿ. ಒಂದು ಆರು ತಿಂಗಳಾಗೋ ತನಕ ಮಗುಗೆ ಯಾವುದೇ ಎಕ್ಸ್ಟ್ರಾರ್ಡಿನರಿ ಪ್ರೋಟೀನು, ಫೈಬರು, ಕಾರ್ಬೋಹೈಡ್ರೇಟ್ ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ಓಕೆ, ಲಾಸ್ಟ್ ವಿಡಿಯೋಗೆ ತುಂಬ ಜನ ಕಾಮೆಂಟ್ ಹಾಕಿದ್ದು ಸಿ ಸೆಕ್ಷನ್ ಆದಮೇಲೆ ಸೊಂಟ ನೋವು ಅಥವಾ ಬೆನ್ನೋವು ಬರುತ್ತಲ್ಲ, ಹೋಗಿಸ್ಕೊಳ್ಳೋದು ಹೇಗೆ, ಅದಕ್ಕೆ ಏನಾದರೂ ವರ್ಕೌಟ್ ಇದೆಯಾ, ಏನು ಮಾಡಬೇಕು ಅಂತ. ಒಂದು, ಪ್ರೆಗ್ನೆಂಟ್ ಆಗಿ ಮಗು ಆದಮೇಲೂ, ಅಂದರೆ ಬಾಣಂತನದಲ್ಲೂ ನಾವು ಪ್ರೆಗ್ನೆಂಟ್ ಥರ ಕಾಣಿಸ್ತಾ ಇದ್ದೀವಿ, ಮಗು ಆದಮೇಲೂ ಹೊಟ್ಟೆ ಪ್ರೆಗ್ನೆಂಟ್ ಥರ ಕಾಣಿಸ್ತಾ ಇದೆ. ಸೊ ಅದನ್ನು ವರ್ಕೌಟ್ ಮಾಡಿಕೊಂಡು ಕರ್ಗಿಸ್ಕೊಳ್ಳೋದು ಹೇಗೆ ಆ್ಯಂಡ್ ಡಯಟ್, ಇದು ಮೂರು ತುಂಬ ಜನ ಮಗು ಆದಮೇಲೆ ಕೇಳಿದ ಕ್ವೆಶನ್ಸ್. ಸೊ ಮೂರಕ್ಕೂ ಆನ್ಸರ್ ಮಾಡಿಬಿಡೋಣ. ಆ್ಯಂಡ್ ವರ್ಕೌಟ್ ಹೇಗಿರಬೇಕು, ಮನೇಲೇ ಹೇಗೆ ವರ್ಕೌಟ್ ಮಾಡ್ಬೋದು ಅಂತಲೂ ನೋಡೋಣ ವೆರಿ ಕ್ವಿಕ್ಕಾಗಿ. ಮೊದಲನೇದಾಗಿ ಬೆನ್ನೋವು ಯಾಕೆ ಬರುತ್ತೆ? ಬೆನ್ನೋವು ಒಂದು ತಿಳ್ಕೊಳ್ಳಿ, ಸಿ ಸೆಕ್ಷನ್ ಆದಮೇಲೆ ಮಾತ್ರ ಬೆನ್ನೋವು ಬರಲ್ಲ, ಎಲ್ರಿಗೂ ಬೆನ್ನೋವು ಅಥವಾ ಸೊಂಟ ನೋವು ಬರುತ್ತೆ. ನಾರ್ಮಲ್ ಡೆಲಿವರಿ ಆದವ್ರಿಗೂ ಸೊಂಟ ನೋವಂತೂ ಬರುತ್ತೆ. ಕೇಳಿ ನೋಡಿ, ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ ಈಗ ನಾವುಗಳೆಲ್ಲ ಹೇಗೆ ವಜೈನಲ್ ಡೆಲಿವರಿನೇ ಆಗಿರುತ್ತೆ ನಮ್ಮ ನಾವು ಹುಟ್ಟಬೇಕಾದ್ರೆ, ಅಂದರೆ ನಮ್ಮ ಅಮ್ಮಂದ್ರಿಗಲ್ವಾ, ಅವರು ಸೊಂಟ ನೋವು ಅಂತ ಈಗಲೂ ಹೇಳ್ತಾರೆ, ಅವ್ರಿಗೇನು ಸಿ ಸೆಕ್ಷನ್ ಆಗಿರಲಿಲ್ಲ, ಸೊಂಟ ನೋವು ಅಂತಾರೆ ಅವರು ಕೂಡ. ಆ್ಯಂಡ್ ಬೇರೆ ಯಾರು ಬೇಡ್ರಿ, ಗಂಡು ಮಕ್ಕಳು ಅವರು ಸೊಂಟ ನೋವು ಅಂತಾರೆ, ಅವ್ರಿಗೇನು ಮಗು ಆಗಿರುತ್ತಾ? ಇಲ್ಲ ಅಲ್ವಾ? ಸೊ ಸೊಂಟ ನೋವು ನೀವು ಸಿ ಸೆಕ್ಷನ್ ಮಾಡಿಸ್ಕೊಂಡ್ರಿ. ಆ್ಯಂಡ್ ತುಂಬ ಜನ ಸುಳ್ಳು ಹೇಳೋದೇನು ಅಂದರೆ ನಿಮ್ಮನ್ನು ದಾರಿ ತಪ್ಸೋದು ಹೆಂಗೆ ಗೊತ್ತಾ, ಬೆನ್ಮೂಳೆಗೆ ಇಂಜೆಕ್ಷನ್ ಇಂಜೆಕ್ಷನ್ ಕೊಡ್ತಾರೆ ಅನಸ್ತೇಷ್ಯಾ, ಸೊ ಸೊಂಟ ನೋವು ಬರುತ್ತೆ ಅಂತಲ್ವಾ? ನೋ, ಅದು ನಮಗೆ ಅದ್ರದ್ದು ಒಂದು ಪೀರಿಯಡ್ ಇಷ್ಟು ಗಂಟೆ ಅಂತ ಇರ್ತದೆ, ಅದಾದಮೇಲೆ ಅದ್ರ ಪಾಡಿಗೆ ಅದ್ರ ಕೆಲಸ ಮುಗ್ದೋಗುತ್ತೆ. ಸೊಂಟ ನೋವು ಯಾಕೆ ಬರುತ್ತೆ ಅಂದರೆ ಸಿ ಸೆಕ್ಷನ್ ಆದಮೇಲೆ ನಾವೇನು ಮಾಡ್ತೀವಿ, ತುಂಬ ರೆಸ್ಟ್ ಮಾಡ್ತೀವಿ. ಅಂದರೆ ಆಪ್ರೇಷನ್ ಆಗಿದೆ, ಎದ್ಬಿಟ್ರೆ ಎಲ್ಲಿ ಸ್ಟಿಚ್ ಓಪನ್ ಆಗುತ್ತೋ ಅಂದ್ಕೊಂಡು ತುಂಬ ಬೆಡ್ ರೆಸ್ಟಿಗೆ ನಾವು ಹೋಗ್ತೀವಿ. ಆಟೋಮೆಟಿಕ್ಕಾಗಿ ತೂಕ ಜಾಸ್ತಿ ಆಗುತ್ತೆ, ಸೊಂಟ ನೋವು ಬಂದೇ ಬರುತ್ತೆ. ಅದು ಒಂದು. ಆ್ಯಂಡ್ ನಾರ್ಮಲ್ ಡೆಲಿವರಿ ಆಗಿರೋರ್ಗೂ ಸೊಂಟ ನೋವು ಬರುತ್ತೆ, ಎಲ್ರಿಗೂ ಸೊಂಟ ನೋವು ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಹಾಗಾದರೆ ಹೋಗಿಸ್ಕೊಳ್ಳೋದು ಹೇಗೆ ಸೊಂಟ ನೋವು ಅಥವಾ ಬೆನ್ನು ನೋವನ್ನ ಅಂದರೆ, ಒಂದೇ ನಾ ಸಿ ಸೆಕ್ಷನ್ ಆದಮೇಲೆ ನಿಮಗೆ ಡಾಕ್ಟರ್ ಒಂದು ಅಥವಾ ಎರಡು ದಿನ ತಲೆದಿಂಬನ್ನು ಹಾಕದೆ ಹಾಗೆ ಮಲಗಿ ಅಂದಿರ್ತಾರೆ. ಅದನ್ನು ಸ್ವಲ್ಪ ಜಾಸ್ತಿ ಮಾಡಿ, ನೀವು ಒಂದು ವಾರ ತಲೆದಿಂಬನ್ನು ಹಾಕ್ಕೊಳ್ಳೋಕೆ ಹೋಗ್ಬೇಡಿ. ಫ್ಲ್ಯಾಟ್ ತಲೆ ಮತ್ತು ಸೊಂಟದ ಭಾಗ ಫ್ಲ್ಯಾಟ್ ಆಗಿರಬೇಕು ಒಂದು. ಅದಾದಮೇಲೂ ತುಂಬ ಯಾವಾಗಲೂ ಸಿ ಸೆಕ್ಷನ್ ಆಗಿದೆ, ಇನ್ನೂ ಬೆನ್ನೋವು ಬರ್ತಾ ಇದೆ ಅನ್ನೋರಿಗೆ ಮನೆಯಲ್ಲೇ ಒಂದೆರಡು ವರ್ಕೌಟ್ ಮಾಡ್ಬೋದು. ಹೇಗೆ ಅಂತ ಹೇಳ್ಕೊಡ್ತೀನಿ, ಅದನ್ನು ಶುರು ಮಾಡಿ. ಆ್ಯಂಡ್ ಡಯಟ್ ಒಂದು ಆರು ತಿಂಗಳಾಗೋ ತನಕ ಮಗುಗೆ ಯಾವುದೇ ಎಕ್ಸ್ಟ್ರಾರ್ಡಿನರಿ ಪ್ರೋಟೀನು, ಫೈಬರು, ಕಾರ್ಬೋಹೈಡ್ರೇಟ್ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಮನೇಲಿ ಏನು ಸಿಗುತ್ತೆ ಅದನ್ನೇ ತಿನ್ನಿ, ಬಟ್ ಹೆಲ್ದಿಯಾಗಿರೋದು ತಿನ್ನಿ. ಆ್ಯಂಡ್ ಪಾಪುಗೆ ಹಾಲು ಕೊಡ್ತಾ ಇರ್ತೀರಿ, ಏನಾಗಲ್ಲ, ಕ್ಯಾಲೋರೀಸ್ ಕಡಿಮೆ ಆಗುತ್ತೆ. ಬಟ್ ವರ್ಕೌಟ್ ನಿಧಾನಕ್ಕೆ ಮಾಡ್ತಾಯಿರಿ. ಮ ಈಗ ಏನು ಆರು ತಿಂಗಳೊಳಗೆ ನೀವು ಹೋಗಿ ಹೆವಿ ವೇಟ್ಸ್ನ ಲಿಫ್ಟ್ ಮಾಡಿ ಜಿಮ್ಮಲ್ಲಿ ಅಂತ ಹೇಳಲ್ಲ, ಬಟ್ ವಾಕ್ ಮಾಡ್ತಾಯಿರಿ, ನಿಧಾನಕ್ಕೆ ಸಿಟಪ್ಸ್ ಮಾಡ್ತಾಯಿರಿ, ಸ್ಕ್ವಾಟ್ಸ್ ಮಾಡ್ತಾಯಿರಿ. ಸೊ ಓಕೆ, ಲೇಟ್ ಮಾಡೋದು ಬೇಡ. ಮನೇಲೇ ಈ ಬೆನ್ನೋವು ಹೋಗಲಿಕ್ಕೆ ಆ್ಯಂಡ್ ಹೊಟ್ಟೆನ ಕರ್ಗಿಸ್ಕೊಳ್ಳೋಕ್ಕೆ ವರ್ಕೌಟ್ ಯಾವುದು ಮತ್ತು ಯಾವ್ದು ಮಾಡಬಾರ್ದು, ನೀವು ಯಾವ್ದು ಮಾಡಬೇಕು ಅಂತ ನೋಡೋಣ. ವೆರಿ ಕ್ವಿಕ್ ಕಮ್. ಓಕೆ, ನಿಮಗೆ ಇಲ್ಲಿ ಮ್ಯಾಟ್ ಹಾಕಿದರೆ ಓಕೆ ಅಲ್ಲ?
ಕಾಣಿಸ್ತದಲ್ಲ? ಓಕೆ, ನೆಕ್ಸ್ಟ್ಗೆ ಸೇಮ್ ಲೇ ಡೌನ್. ಇಲ್ಲಿಗೆ ವೆಯ್ಟ್ಸ್ ಏನಾದರೂ ಇಟ್ಕೊಳ್ಳಿ, ಡಂಬಲ್. ಡಂಬಲ್ಸ್ ಇಲ್ಲ ಅಂತ ಹೇಳಿ ಮಾ ಏನು ಮಾಡ್ತೀರಿ, ಒಂದೆರಡು ಲೀಟರ್ ಬಾಟಲ್ನ ಇಟ್ಕೋಬೋದು. ಕಾಲು ಮೇಲೆತ್ತಿ ಸಿ ಒನ್ ಟೂ, ನೆಲಕ್ಕೆ ಹೀಗೆ ತಾಕ್ಸೋದು ಬೇಡ ಇದನ್ನು, ಇಷ್ಟೇ. ಫ್ಲೋರ್ ತನಕ ಹೋಗಬೇಕು, ಬಟ್ ಟಚ್ ಆಗಬಾರ್ದು. ಓಕೆನಾ? ಒನ್ ಟೂ, ಹೀಗೆ ಎಳಿಬೇಕಾದ್ರೆ ಇಲ್ಲಿ ಫೀಲ್ ಆಗಬೇಕು. ನೀವು ಕಾಲನ್ನ ನೋಡಿ ಎಳಿಬೇಕಾದ್ರೆ ಇಲ್ಲಿ ಎಳಿಬೇಕು, ಆಟೋಮೆಟಿಕ್ಕಾಗಿ ಹೊಟ್ಟೆ ಕರಗತ್ತೆ, ಕೆಳಹೊಟ್ಟೆ ಹೀಗೆ. ಓಕೆ, ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. Then ನೀರು ಕುಡಿಬೇಡಿ ಅಂತಾರೆ, ದಯವಿಟ್ಟು ಆ ತಪ್ಪು ಮಾತ್ರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀರು ಕುಡೀರಿ, ತರಕಾರಿ ತಿನ್ನಿ, ಡಯಟ್ ನಿಧಾನಕ್ಕೆ ಮೇಂಟೈನ್ ಮಾಡ್ತಾ ಹೋಗಿ. ಫೈಬರ್ ವೆಜಿಟೇಬಲ್ಸ್ನ ತಟ್ಟೆ ಒಳಗೆ ಜಾಸ್ತಿ ಹಾಕೊಳ್ಳಿ. ಸ್ವಲ್ಪ ವೆಜಿಟೇರಿಯನ್ಸ್ ಆದರೆ ಪನ್ನೀರ್ ಗಿನ್ನೀರ್ ತೊಗೊಳ್ಳಿ, ನಾನ್ ವೆಜ್ ತಿನ್ನೋರಾದರೆ ಎಗ್ಸ್ ಎಲ್ಲ ತೊಗೊಳ್ಳಿ. ನೆಕ್ಸ್ಟ್ ವರ್ಕೌಟ್, ಈ ಪೊಸಿಷನ್ ತಗೊಂಡು ನೋಡಿ ಹೀಗೆ ಕಾಣಿಸ್ತದೆ ಅಲ್ವಾ? ಇದಕ್ಕೆ ಓಕೆ ಅಂದಮೇಲೆ ಲೆಫ್ಟ್ ಕ ಲೆಗ್ಗೆ ರೈಟ್ ಹ್ಯಾಂಡ್, ರೈಟ್ಗೆ ಲೆಫ್ಟ್, ಹೀಗೆ ಒನ್ ಟೂ ಹೀಗೆ ತ್ರೀ ಫೋರ್ ಫೈವ್. ನೋಡಿ ಈಗ ಹೀಗೆ ಎಳ್ದಾಗ ಈ ಪೋರ್ಷನ್ ಎಳಿಯತ್ತೆ. ಸೊ ಈ ಇದನ್ನು ಕೂಡ twenty into three sets. Okay, next one side ಹೀಗೆ ಮಲ್ಕೊಂಡು ಹೀಗೆ crunches, same one two three sorry three four five. ಇದನ್ನು ಕೂಡ ಟ್ವೆಂಟಿ ಇಂಟು ತ್ರೀ ಸೆಟ್ಸ್ ಮಾಡಿ. ಸೊ ಈ ನಾಲ್ಕು ವರ್ಕೌಟ್ನ ನೀವು ಮನೇಲಿ ವಾಕ್ ಮಾಡ್ತಾ ಇದ್ದಂಗೆ ಒಂದು twenty twenty minutes every day ಮಾಡ್ತಾ ಬನ್ನಿ, ಆಟೋಮೆಟಿಕ್ಕಾಗಿ ಹೊಟ್ಟೆ ಕರಗ್ತಾ ಬರುತ್ತೆ. ಆ್ಯಂಡ್ ಮೋರ್ ಓವರ್ ಡಯಟ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಡಯಟ್ ಮಾಡಿ. ಆ್ಯಂಡ್ ನೀವು ನಾನು ಫಸ್ಟ್ ವರ್ಕೌಟ್ ಹೇಳ್ಕೊಟ್ನಲ್ಲ, up and down, breathe in breathe out, ಈ ವ ಇಷ್ಟರಲ್ಲೂ ಕೂಡ ಬ್ರೀತ್ ಇನ್ ಬ್ರೀತ್ ಔಟ್ ತುಂಬ ಇಂಪಾರ್ಟೆಂಟ್. ನೀವು ಬರೀ ವರ್ಕೌಟ್ ಮಾಡ್ತೀನಿ, ಉಸಿರು ಗಟ್ಟಿ ಹಿಡ್ದಿರ್ತೀನಿ ಅಂದರೆ ಯಾವುದು ಕೂಡ ಯೂಸ್ ಆಗಲ್ಲ. ಬ್ರೀತ್ ಇನ್ ಬ್ರೀತ್ ಔಟ್ ಚೆನ್ನಾಗಿ ಎಕ್ಸಸೈಸ್ ಅಂದರೆ ಸ್ವಲ್ಪ ಪ್ಲ್ಯಾನ್ ಮಾಡಿ, ಗಮನ ಕೊಡಿ ಅದ್ರ ಬಗ್ಗೆ. ಆ್ಯಂಡ್ ನೀರು ಚೆನ್ನಾಗಿ ಕುಡೀರಿ.
ಫಸ್ಟ್ ಎಕ್ಸಸೈಸ್ ಹೇಳಿದ್ನಲ್ಲ, ಅದು ಕಂಪ್ಲೀಟಾಗಿ ನಿಮಗೆ ಹೊಟ್ಟೆ ಮಾತ್ರ ಅಲ್ಲ, ಬೆನ್ನು ನೋವಿದ್ದವ್ರಿಗೆ ಬೆನ್ನು ನೋವು ಹೋಗುತ್ತೆ. ಆ್ಯಂಡ್ ಇದು ಮಗು ಆದವ್ರು ಮಾತ್ರ ಅಲ್ಲ, ಸೊಂಟ ನೋವಿರೋರು ಆ ವರ್ಕೌಟ್ನ ನೀವು ಟ್ರೈ ಮಾಡ್ಬೋದು. ಸೊ ಅಷ್ಟೇ. ಇನ್ನೆಂತ ಡಯಟ್ ಡಯಟ್ ಹೇಳಿದ್ನಲ್ಲ, ಆರು ತಿಂಗಳಿರೋ ತನಕ ಯಾವುದಕ್ಕೂ ತುಂಬ ಹೆಚ್ಚಿಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಬಟ್ ಶುಗರ್ ಮಾತ್ರ ಅವಾಯ್ಡ್ ಮಾಡಿ. ನೀರು ಚೆನ್ನಾಗಿ ಕುಡೀರಿ, ತರಕಾರಿ ಚೆನ್ನಾಗಿ ತಿನ್ನಿ. ಉಳಿದಿದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಡೆಫಿನೆಟ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಪಾಪುನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then, have a great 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 day. Take care, bye.